ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಧರ್ಮಸ್ಥಳ ನೂರಾರು ಶವಗಳ ಕೇಸಲ್ಲಿ ದಿನೇ ದಿನೇ ಇನ್ವೆಸ್ಟಿಗೇಷನ್ ಚುರುಕಾಗ್ತಾ ಇದೆ. ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಕ್ಷಣ ಕ್ಷಣದ ಮಾಹಿತಿಯನ್ನೂ ಕೂಡ, ರಿಪೋರ್ಟನ್ನು ಕೂಡ ಇಡಲಾಗ್ತಿದೆ. ಈ ಹೊತ್ತಲ್ಲೊಂದು ಸ್ಫೋಟಕ ಸುದ್ದಿ, SITಗೆ ಮತ್ತೊಂದು ಭಯಂಕರವಾದ ಕಣ್ಣಾರೆ ಕಂಡಿರುವ ದೂರು. ಜಯಂತಿ ಬಗ್ಗೆ ಮಾತಾಡ್ತಿಲ್ಲ ನಾನು. ಆ ದೂರು ಪೊಲೀಸ್ ಸ್ಟೇಷನ್ಗೆ ಹೋಗಿದೆ, ಅಧಿಕಾರಿ ವಿರುದ್ಧ ಅವರು ಕೊಟ್ಟಿದ್ದಾರೆ ಸಪ್ರೇಟು. ಬಟ್ ಯುವತಿಯನ್ನ ಕೈ ಕಟ್ಟಿ ಎತ್ತಿಕೊಂಡು ಹೋಗಿರೋದನ್ನ, ಜೀವಂತವಾಗಿ ಕೈ ಕಟ್ಟಿ ಹೊತ್ತುಕೊಂಡು ಹೋಗಿರೋದನ್ನ ನೋಡಿರುವಂಥ ಒಂದು ಭಯಂಕರವಾದ ವಿಚಾರ ಈಗ ಓಪನ್ ಆಗಿದೆ. ಜೀವಂತವಾಗಿ ಯುವತಿಯೊಬ್ಬಳನ್ನ, ಇಂತಿಷ್ಟು ಪ್ರಾಯ ಅಂದಾಜು, ಅದನ್ನು ಹೇಳೋಕೆ ರೆಡಿ ಇದ್ದಾರೆ. ಸ್ಪಾಟ್ ಹೇಳ್ತಿದ್ದಾರೆ, ಎಷ್ಟು ಜನ ಇದ್ರು, ಏನು ಕಥೆ ಅನ್ನೋದನ್ನು ಹೇಳ್ತಿದ್ದಾರೆ. ಎಲ್ಲ ಪಕ್ಕಾ ಡೀಟೇಲ್ಸ್ ಒಂದಿಗೆ ನಾವು ಎಲ್ಲೇ ಕರೆದ್ರೂ ಸಾಕ್ಷಿ ಹೇಳ್ತೀವಿ ಅಂತ ಈಗ ಮುಂದೆ ಬಂದಿರೋದು. ಯಾರವರು, ಏನು ಕಥೆ, ಅವ್ರ ಬಳಿ ಏನೇನು ಸಾಕ್ಷಿ ಇದೆ, SIT ಎದುರು ಈ ಕೇಸ್ ದಾಖಲಾಗಿದೆಯಾ, ಹಾಗಾದ್ರೆ ಇದನ್ನು ಎಷ್ಟು ಮಹತ್ವಪೂರ್ಣ ಅಂತ SIT consider ಮಾಡಿದೆ, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಅನಾಮಿಕ ಈತ ಹೇಳಿದ ಸ್ಪಾಟ್ಗಳನ್ನು ಅಗೆಯಲಾಗ್ತಿದೆ. 6ರಲ್ಲಿ ಸಿಕ್ತು, 11ರಲ್ಲಿ ಅಂದರೆ 11ಅಲ್ಲ, ಅದು 11ರ ಪಕ್ಕದಲ್ಲಿ ಒಂದು ನೂರಾರು ಮೀಟರ್ ಗುಡ್ಡದ ಮೇಲೆ ಸ್ಪಾಟ್ ಚೇಂಜ್ ಮಾಡಿ ಅಲ್ಲೂ ಅಗಿಬೇಕು ಅಂತ ಹೇಳಿದಾಗ ಅಲ್ಲಿ ಹೋಗಿ ಅಗದು ನೂರಾರು ಮೂಳೆಗಳು ಸಿಕ್ಕಿವೆ ಅಂತ ಹೇಳಲಾಗ್ತಿದೆ. ಒಂದಲ್ಲ ಎರಡು ಬಾಡಿ ಅಂತಿದ್ದಾರೆ. ಇದೆಲ್ಲ ಅಧಿಕೃತವಾಗಿ SIT ಕೊಡ್ತಿರೋ ಇನ್ಫಾರ್ಮೇಶನ್ ಅಲ್ಲ, ಸ್ಪಾಟಲ್ಲಿದ್ದವರಿಂದ ಸಿಗ್ತಿರೋದು. ಹಾಗಾಗಿ ಅದು ಎಕ್ಸಾಕ್ಟ್ಲಿ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಮೂಳೆ ಸಿಕ್ಕಿರೋದಂತೂ ಪಕ್ಕಾ ಇನ್ಫಾರ್ಮೇಶನು. ಎಷ್ಟು ಮೂಳೆ, ಯಾರ ಮೂಳೆ, ಏನೇನು ಸಿಕ್ಕಿದೆ, ಸೀರೆ ಸಿಕ್ತಾ, ಹಗ್ಗ ಸಿಕ್ತಾ, ಗಂಡಸಿನ ಮೂಳೆನ ಹೆಂಗಸಿನ ಮೂಳೆನ, ಇದೆಲ್ಲ ಅಲ್ಲಿದ್ದವರ ಮಾಹಿತಿಯ ಹೊರತು ಅಧಿಕೃತವಾಗಿ SIT ಹೇಳಿರೋದಲ್ಲ. ಎರಡು ಕಡೆ ಮೂಳೆ ಸಿಕ್ಕಿರೋದಂತೂ ಹೌದು. ಜಯಂತಿ ಅನ್ನೋ ವ್ಯಕ್ತಿ ಬಂದು ದೂರು ಕೊಟ್ಟಿರೋದು ಹೌದು. ಒಂದು ಅಪ್ರಾಪ್ತ ಬಾಲಕಿಯ ಶವ ಹೂಳಿರುವ ಬಗ್ಗೆ ಕಣ್ಣಾರೆ ಕಂಡ ಪ್ರಕರಣ. ಈಗ ಇನ್ನೊಂದು ಸ್ಫೋಟಕವಾದ ವಿಚಾರ ಓಪನ್ ಆಗಿದೆ. ಅದು ಕೂಡ ಒಂದು ಸಂಸ್ಥೆ ಆ ದೂರುದಾರರ ಬೆನ್ನಿಗೆ ನಿಂತು ಕಾಯ್ತಾ ಇದೆ. ಬೇರೆ ಯಾರು ಅಲ್ಲ, odanadi. ನಿಮಗೆ ನೆನಪಿರುತ್ತೆ, ಧರ್ಮಸ್ಥಳ ಸೌಜನ್ಯ ಪ್ರಕರಣದಲ್ಲಿ ನಿರಂತರ ಹೋರಾಟ ಮಾಡಿತ್ತು ಇದೇ odanadi ಸಂಸ್ಥೆ. ವಿವಿಧ ಇಂತಹ ದೌರ್ಜನ್ಯಕ್ಕೊಳಗಾದ ಹೆಣ್ಣು ಮಕ್ಕಳ ಪರ ಧ್ವನಿ ಎತ್ತಿದ್ದ odanadi ಸಂಸ್ಥೆ. odanadi ಸಂಸ್ಥೆಯ ರಕ್ಷಣೆಯಲ್ಲಿ ಈ ದೂರುದಾರರಿದ್ದಾರೆ. ಈಗ ಅಂದ್ರೆ ಸಂಪರ್ಕ ಮಾಡಿರೋದೇ ಫಸ್ಟು ಒಡನಾಡಿಯನ್ನ.
ನೇರವಾಗಿ ಪೊಲೀಸ್ ಅಥವಾ SITನ ಸಂಪರ್ಕ ಮಾಡೋದಕ್ಕೆ ಅವ್ರಿಗೆ ಭಯ ಆಗಿರಬಹುದು, ಅಥವಾ ನಂಬಿಕೆ ಇತ್ತೋ ಇಲ್ವೋ ಏನು ಕಥೆನೋ ಗೊತ್ತಿಲ್ಲ. odanadi ಸಂಸ್ಥೆಯನ್ನು ಸಂಪರ್ಕಿಸಿದ್ದಾರೆ SIT entry ಬೆನ್ನಲ್ಲೇ. ಆಮೇಲೆ odanadi ಸಂಸ್ಥೆ SITಗೆ ದೂರು ಕೊಡಿಸಿದೆ. ಈಗ SIT ಸಹಾಯವಾಣಿ ಓಪನ್ ಮಾಡಿದ್ದಾರಲ್ಲ, ಆ ಸಹಾಯವಾಣಿ ಕಾಲ್ ಮಾಡಿಸಿ ಅಧಿಕೃತವಾಗಿ ದೂರನ್ನು ದಾಖಲಿಸಲಾಗಿದೆಯಂತೆ. ಈಗ SIT ಈ ಕೇಸ್ನ ಅಪ್ಡೇಟ್ಸ್ ಅನ್ನ ಯಾವುದು ಮಾಧ್ಯಮ ಪ್ರಕಟಣೆ ಕೊಡ್ತಿಲ್ಲ. ಸೊ ದೂರು ದಾಖಲಿಸಿರೋರು ಅಥವಾ ಈಗ ಒಡನಾಡಿಯವರು ಅದನ್ನ ಹೇಳ್ಕೊಂಡಿದ್ದಾರೆ. ವಿವಿಧ ಕಡೆಗಳಲ್ಲಿ ರಿಪೋರ್ಟ್ ಆಗಿರೋದ್ರಿಂದ ವಿಷಯ ಹೊರಗಡೆ ಬರ್ತಿದೆ. ಇಬ್ಬರೋ ಮೂರು ಜನನೋ ಅಲ್ಲಿ, ಬಹುತೇಕ ಇಬ್ರು ಅಂತ ಅನ್ಸುತ್ತೆ ಈಗ ಮುಂದೆ ಬಂದಿರೋರು ದೂರು ಕೊಟ್ಟಿರೋದು. SIT ಕೂಡ ಕಣ್ಣಾರೆ ಕಂಡಿರುವಂತ ಸಾಕ್ಷಿ ಇದು ಅತ್ಯಂತ ಮಹತ್ವಪೂರ್ಣ ಅಂತ ಇದ್ರ ಸುತ್ತ ಇನ್ವೆಸ್ಟಿಗೇಷನ್ ಮಾಡೋದಕ್ಕೂ ಒಪ್ಪಿಕೊಂಡಿದೆಯಂತೆ. ಏನ್ ನೋಡಿದ್ದಾರೆ ಇವರು ಹಾಗಾದ್ರೆ? ಒಂದು ಚಿಕಿತ್ಸಾಲಯದ ಹತ್ರ ಇದ್ರಂತೆ, ಅಲ್ಲಿಂದ ಓಡಿಸೋ ಕೆಲಸವನ್ನ ಮಾಡಿದ್ರಂತೆ. ಈ ಜಾಗದಲ್ಲಿ ನಿಲ್ಬೇಡಿ ನಿಲ್ಬೇಡಿ, ಹೋಗಿ, ಇಲ್ಲಿ ಯಾರು ಬರಲ್ಲ ಇವತ್ತು ಅಂತೆಲ್ಲ ಓಡಿಸೋ ಕೆಲಸ ಮಾಡಿದ್ರಂತೆ. ಅದಾದ ಮೇಲೆ ಮೂತ್ರ ವಿಸರ್ಜನೆಗೆ ಅಂತ ಗಿಡ ಮರಗಳ ಮಧ್ಯೆ ಹೋಗಿ ನಿಂತಿದ್ರಂತೆ. ಅಲ್ಲಿಂದಲೂ ಓಡಿಸೋ ಪ್ರಯತ್ನ ಆಯ್ತಂತೆ. ಆ ಸಮಯದಲ್ಲಿ ಆ ಓಡಿಸಿ ಅಂದ್ರೆ ತಮಗೆ ಹೆದರಿಸಿ ಒಂದೆರಡೇ ನಿಮಿಷಕ್ಕೆ ಮೂವರು ಇದ್ದಂತಹ ಒಂದು ಕಾರು, ಕಾರ್ ಕಲರು ಹೇಳ್ತಿದ್ದಾರೆ ಅವರು, ಇಂಥದ್ದೇ ಕಲರ್ ಕಾರು, ಇಂತಿಷ್ಟು ಜನ ಇದ್ರು, ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ ಅಂದಾಜು ಇಂತಿಷ್ಟು ಪ್ರಾಯದ ಹುಡುಗಿಯ ಕೈ ಕಟ್ಟಿ ಕಾರೊಳಗೆ ಯಾವ ರೀತಿ ಕಿಡ್ನಾಪ್ ಮಾಡಿದ್ರು. ಆ ಕ್ಷಣಕ್ಕೆ ಕೇಳಿದಾಗ ನಮಗೆ ಹೆದರಿಸಿದ್ರು. ಏನು ಮಾಡ್ತಿದ್ರಪ್ಪ ಅಂದರೆ, ಕೊನೆಗೆ ನಾವು ಇದು ಲವ್ ಗಿವ್ ಕೇಸ್ ಇರಬೇಕು, ಓಡ್ ಹೋಗಿದ್ಲೇನೋ ಹುಡುಗನ ಜೊತೆ, ಅದಕ್ಕೆ ಮನೆಯವ್ರು ಕರ್ಕೊಂಡು ಹೋಗ್ತಿದಾರ, ಈ ಥರ ಎಲ್ಲ ಆಲೋಚನೆ ಮಾಡ್ಕೊಂಡು ಸ್ವಲ್ಪ ದಿನ ಸುಮ್ಮನಿದ್ದು, ಆಮೇಲೆ ಅಲ್ಲೆಲ್ಲ ಹೋರಾಟ ಜೋರಾಯ್ತಲ್ಲ, ಓಹೋ ನಾವು ನೋಡಿದ್ದಕ್ಕೂ ಇಲ್ಲಾಗಿದ್ದಕ್ಕೂ ಏನೋ ಲಿಂಕ್ ಇರಬಹುದು, ಈ ಕೇಸೇ ಇರಬಹುದು ಇದು ಅಂತೆಲ್ಲ ಅವ್ರಿಗನ್ಸಿದೆ. ಕೊನೆಗೆ odanadi ಅವರು ಹೋರಾಟ ಮಾಡ್ತಿದ್ದಾಗ ಆವಾಗೂ ಒಂದ್ಸಲ ಸಂಪರ್ಕಕ್ಕೆ ಬಂದಿದ್ದಾರಂತೆ. ಬಹುಶಃ ಆಗಲೂ ಅವರಿಗೆ ಸತ್ಯ ಹೇಳುವ ಅಥವಾ ನೋಡಿದ್ದನ್ನು ಹೇಳೋ ಧೈರ್ಯ ಅಥವಾ ಅದಕ್ಕೆ ಪೂರಕವಾದ ವಾತಾವರಣ ಇರ್ಲಿಲ್ವೋ ಏನೋ. ಈಗ SIT ರಚನೆ ಆಗಿರೋದ್ರಿಂದ ನಾವು ಕೋರ್ಟ್ಗೆ ಬರ್ಬೇಕಾ, ಎಲ್ಲಿಗೆ ಬರ್ಬೇಕಾ, ಅಲ್ಲಿಗೆ ಬಂದು ಸತ್ಯ ಹೇಳ್ತೀವಿ ಅಂತ ಒಪ್ಪಿಕೊಂಡಿದ್ದಾರಂತೆ. ಕಣ್ಣಾರೆ ಕಿಡ್ನಾಪಿಂಗ್ ಅನ್ನ ಕಂಡವರು ಯಾರು ಮಾಡಿದ್ರು, ಏನು ಕತೆ, ಆ ಹುಡುಗಿ ಯಾರು, ಅಧಿಕೃತ ಮಾಹಿತಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಆ ಸಂದರ್ಭದಲ್ಲಿ ಆ ಹುಡುಗಿ ಯಾರು ಅಂತ ಗೊತ್ತಿರಲಿಲ್ಲ. ಬಟ್ ಕೆಲವು ಪ್ರಕರಣಗಳು ಜೋರು ಸದ್ದು ಮಾಡೋಕೆ ಶುರು ಮಾಡಿದ್ಮೇಲೆ ಅರೆ ಇದಕ್ಕೂ ನಾವು ನೋಡಿದ್ದಕ್ಕೂ ಏನೋ ಮ್ಯಾಚ್ ಆಗ್ತಿದೆಯಲ್ಲ ಅಂತ ಅವ್ರಿಗೇನೋ ಅನಿಸಿರ್ಬೇಕು. ಯಾವ ಹುಡುಗಿ ಗೊತ್ತಿಲ್ಲ, ಒಟ್ಟಿನಲ್ಲಿ ಕಿಡ್ನಾಪ್ ಮಾಡಿದ್ದನ್ನ ನೋಡಿರುವವರು ಇದೇ ಗ್ರಾಮದಲ್ಲಿ ಇಂತಹ ಜಾಗದಲ್ಲಿ ಅಂತ ಪರ್ಟಿಕ್ಯುಲರ್ ಆಗಿ ಕಾರ್ ಕಲರಿಂದ ಹೇಳ್ತಿದ್ದಾರೆ ಅವರು. ಹಾಗಾಗಿ ಈಗ ಈ ಪ್ರಕರಣದಲ್ಲಿ ಬಹಳ ದೊಡ್ಡ ಟ್ವಿಸ್ಟನ್ನು ಕೊಡುವ ಸಂಭವ ಇದೆ. ಇದೊಂದು ದೂರು
ಮುಂದಿನ ದಿನಗಳಲ್ಲಿ ಇದೊಂದು ತನಿಖೆಗೆ ಒಂದು ಒಳ್ಳೆಯ ತಿರುವನ್ನ ಮತ್ತೆ ಹಾದಿಯನ್ನ ಸುಗಮಗೊಳಿಸುವಂತಹ ಸಾಕ್ಷಿ ಅಂತ ನಾವು ಭಾವಿಸ್ತೇವೆ. ಅದೇ ರೀತಿಯಾಗಿ ಅಧಿಕಾರಿಗಳು ಕೂಡ ಮತ್ತೆ ನಮಗೆ ವಾಪಸ್ ಕರೆ ಮಾಡಿರುವಂಥದ್ದು ಒಂದು ಭರವಸೆಯನ್ನು ಮೂಡಿಸಿದೆ. ಬಹಳ ಮುಖ್ಯವಾಗಿ ಇದೊಂದು ಬಹಳ ನಂಬಲರ್ಹವಾದಂತಹ ಮತ್ತು ಬಹಳ ಮಹತ್ವದ ಒಂದು ಸಾಕ್ಷಿಯಾಗಿರೋದ್ರಿಂದ ಖಂಡಿತ ತನಿಖೆಯ ಹಾದಿಯಲ್ಲಿ ಇದನ್ನು ನಾವು ಬಳಸ್ಕೊಳ್ತೇವೆ. ತಾವು ಕೂಡ ಬರಬೇಕಾಗ್ಬೋದು. ಆದರೆ ಇದರಲ್ಲಿ ಒಂದು ಸಣ್ಣ ಸಮಸ್ಯೆಗಳು, ತಾಂತ್ರಿಕ ಟೆಕ್ನಿಕಲ್ ಇಶ್ಯೂಸ್ ಇರೋದರಿಂದ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ನಾವು ಚರ್ಚಿಸಿ ಮುಂದೆ ನಿಮ್ಮ ಜೊತೆಯಲ್ಲಿ ಸಂವಾದವನ್ನು ಮಾಡ್ತೇವೆ ಅಂತ ಕೂಡ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ನಾನು ಇಲ್ಲಿ ಮತ್ತೊಮ್ಮೆ SIT ತಂಡದವರಿಗೆ ಹೇಳುವಂಥದ್ದು, ತಮ್ಮಲ್ಲಿ ತರಬೇತಿಯನ್ನು ಹೊಂದಿರದೇ ಇರುವಂತಹ ಯಾರಾದರೂ ಅಧಿಕಾರಿಗಳಿದ್ದರೆ ದಯಮಾಡಿ ಅವರನ್ನು ವಾಪಸ್ಸು ಮನೆ ಕಳಿಸಿ. SITಗೆ ಒಂದು ಘನತೆ ಇದೆ, ಮಹತ್ವವಿದೆ. ಎಲ್ಲರೂ ಕೂಡ SITಯ ತನಿಖೆಯನ್ನು ಗೌರವದಿಂದ ಕಾಣುವಂತಾಗಬೇಕು. ಯಾರೋ ಒಬ್ಬ ಅಧಿಕಾರಿ ದೂರುದಾರರ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದಾರೆ, ಅವರನ್ನು ಬೆದರಿಸ್ತಿದ್ದಾರೆ, ಹೆದರಿಸ್ತಿದ್ದಾರೆ ಅಂತಂದರೆ ಅದು ವಿಕ್ಟಿಮ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ಗೆ ವಿರುದ್ಧವಾದಂತಹ ನಡೆ ಅಂತ ಹೇಳ್ತೇನೆ. ಅದನ್ನು ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಬಹಳ ಗಂಭೀರವಾಗಿ ಪರಿಗಣಿಸ್ತೇವೆ. ಅದು ಸತ್ಯವೇ ಆಗಿದ್ದರೆ ಅದನ್ನು ಕ್ಷಮಿಸಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ನಿಮ್ಮ ಸಹಾಯವಾಣಿ ಇವಾಗ ಸ್ಥಾಪನೆಯಾಗಿರುವುದು ಕೂಡ ಎಲ್ಲರೂ ಯಾರ್ಯಾರು ಈ ಒಂದು ಕೃತ್ಯಗಳನ್ನು, ಈ ಅಪರಾಧಗಳನ್ನು ಕೇಳಿದ್ದಾರೋ ಅಥವಾ ನೋಡಿದ್ದಾರೋ ಯಾವುದೇ ಥರದ ಭಯ ಇಲ್ಲದೆ ಬಂದು ತಮ್ಮ ವಿವರಗಳನ್ನು ಹಂಚಿಕೊಳ್ಳುವಂತಹ ಒಂದು ಸ್ಥಿತಿ ಇರಬೇಕು. ಅದನ್ನು ತಾವು ಒಂದು ಆರ್ಗನೈಸ್ ಮಾಡಿಕೊಡುವಂಥ ಕೆಲಸವನ್ನು ತಾವು ಮಾಡಬೇಕು. ಒಂದು ಪೀಪಲ್ಸ್ ಫ್ರೆಂಡ್ಲಿ ಸಹಾಯವಾಣಿ ಇರಲಿ, ಪೀಪಲ್ಸ್ ಫ್ರೆಂಡ್ಲಿ SIT ಇರಲಿ. ಈ ಮುಂದೆಯೂ ಇನ್ನು ಮುಂದೆಯೂ ಕೂಡ ನಮ್ಮಲ್ಲಿಂದ ಕೆಲವು ಸಾಕ್ಷಿಗಳನ್ನು ಬರಮಾಡ್ಕೊಳ್ತಾ ಇದ್ದೇವೆ. ಸಾಕ್ಷಿಗಳನ್ನು ಮಾತ್ರವಲ್ಲ, ಕರ್ಕೊಂಡು ಬಂದು ನಿಲ್ಲಿಸುವಂಥ ನಮ್ಮಂಥವ್ರನ್ನು ಕೂಡ ತಾವು ತನಿಖೆಗೆ ಒಳಪಡಿಸಿ ಯಾವುದೇ ರೀತಿಯ ತನಿಖೆಗೆ ನಾವು ಸಿದ್ಧ ಅಂತ ಹೇಳ್ತಾ,
SITಗೆ ಸುಮಾರು ಜನ ದೂರು ಕೊಡೋಕೆ ಮುಂದೆ ಬರೋರು ಇದ್ದಾರೆ ಅಂತ ಹೇಳ್ತಾ ಇದೆ odanadi. ತುಂಬ ಜನ ಹೇಳ್ಕೊಳ್ಳೋರು ಇದ್ದಾರೆ, ಇನ್ನೂ ಬಹಳಷ್ಟು ಜನ ಬರಬಹುದು ಅಂತ. ಮತ್ತು ಈ ಜಯಂತಿ ಬೇರೆ ಬಂದಿರೋದು ಈಗ. ಆತ ಒಬ್ಬ ಅಧಿಕಾರಿಯ ವಿರುದ್ಧ ದೂರು ಕೊಟ್ಟಿದ್ದಾರೆ. ಇಂತಹ ಅಧಿಕಾರಿ ಮರಣೋತ್ತರ ಪರೀಕ್ಷೆ ಮಾಡದೆ ಒಂದು ನಾಯಿ ಎಳೆದು ಹೂತ್ ಹಾಕ್ದಂಗೆ ಹೂತ್ ಹಾಕಿದ್ದು ಅಂದರೆ ಅವತ್ತಿದ್ದ ಪೊಲೀಸ್ ಅಧಿಕಾರಿ ಮೇಲೆ ಅನಾಮಿಕಂದೂ ಕೂಡ ಆರೋಪ ಇದೆ. ಈಗ ಜಯಂತಿ ಕಂಪ್ಲೇಂಟ್ ಕೊಟ್ಟಿರೋದು ಅದೇ ಅಧಿಕಾರಿಯ ವಿರುದ್ಧ. ಅದು ಹೆಂಗೆ ಪೊಲೀಸರು ಕಂಡು ಕಂಡು ಹೆಣನೆಲ್ಲ ಹಂಗೆ ಮಾಡ್ತಾರ, ಏನೋ ಇರಬೇಕಲ್ವ ಅಲ್ಲಿ ಅನ್ನೋ ಅನುಮಾನ ಸಹಜವಾಗಿ ಮೂಡಿದೆ. ಬಟ್ ಇಷ್ಟು ದಿನ ಆದಮೇಲೆ ಹೆಂಗೆ ಬಂದರು ಅನ್ನೋದು ಎಲ್ಲರ ಪ್ರಶ್ನೆ. ಅದಕ್ಕೆ ಉತ್ತರ ಆವಾಗ ಅದಕ್ಕೆ ಪೂರಕವಾದ ವಾತಾವರಣವೇ ಇರಲಿಲ್ಲ ಅನ್ನೋದು ಅವ್ರು ಕೊಡ್ತಿರೋದು. ಇದರ ನಡುವೆ ಎಲ್ಲಕ್ಕಿಂತ ಪ್ರಮುಖವಾದದ್ದು, odanadi ಸಂಸ್ಥೆ ಕೈಗೆತ್ಕೊಂಡ ಕೇಸನ್ನ ಸುಮಾರು ಬೇರೆ ಹಂತಕ್ಕೆ ತಗೊಂಡು ಹೋಗೋ ತನಕ ಫೈಟ್ ಮಾಡದೆ ಬಿಡಲ್ಲ. ಮುರುಘಾ ಕೇಸ್ ಇರಬಹುದು ಮತ್ತು ಬೇರೆ ಬೇರೆ ಪ್ರಕರಣಗಳಲ್ಲಿ ಕಾನೂನು ಹೋರಾಟ ಮಾಡಿದ್ದಾರೆ. SIT ಬರ್ತಿದ್ದ ಹಾಗೆ ಈ ಸೌಜನ್ಯ ಹೋರಾಟದಲ್ಲೂ ಕೂಡ ನಮಗೆ ಈ ಕೋರ್ಟ್ ಆದೇಶ ಏನು ಸಿಕ್ಕಿತ್ತಲ್ಲ ವಿಶೇಷ ಕೋರ್ಟ್ದು, ಆ ಪ್ರಕಾರ ಸರ್ಕಾರ ನಡ್ಕೊಂಡಿಲ್ಲ ಅನ್ನೋ ಒಂದು ವಿಚಾರ ಎತ್ತಿದ್ರು ಅವರು. ಈ ಅಧಿಕಾರಿಗಳು, ಪೋಸ್ಟ್ ಮಾರ್ಟಮ್ ಮಾಡಿದವರು, ಈ ವೈದ್ಯರು, ಅವ್ರ ವಿರುದ್ಧ ತನಿಖೆ ಮಾಡೋಕ್ಕೊಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಕೋರ್ಟೇ ಹೇಳಿದ್ರು, ಇನ್ನೂ ಆಗಿಲ್ಲ ಸರಿಯಾದ ರೂಪದಲ್ಲಿ ಅಂತಾನು ಧ್ವನಿ ಎತ್ತಿದ್ರು ಮೊನ್ನೆ ಅಷ್ಟೇ. ಇದರ ಬೆನ್ನಲ್ಲೇ ಈಗ ಒಂದು ಸ್ಫೋಟಕ ಕೇಸ್ ಬಂದಿದೆ SITಗೆ ಅನ್ನೋದು odanadi ಸಂಸ್ಥೆಯೇ ಕೊಡ್ತಿರುವಂಥ ಮಾಹಿತಿ. ಎಲ್ಲಿ ಹೋಗಿ ತಲುಪತ್ತೆ ಇದು ಕಾದ್ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.